ಬಲರೇ ರುದ್ರ, ಬಪ್ಪರೇ ರುದ್ರ. ಎಂದೇ ಶುಭಗಳಿಗೆ ಶುಭ ದಿನವೊಂದು ಶುಭ ಮುಹೂರ್ತದಲ್ಲಿ ಯಾವ ಮುದ್ದಾದ ಮುದ್ದು ಮಾದೇಶ್ವರನ ಕೆಂಡಾರ್ಚನೆಗೋಸ್ಕರವಾಗಿ ಯಾವ ವರಮಹಾ ಗುರುವೀರಭದ್ರ ವಿಜಯ ವಿಜೃಂಭಿಸಿಕೊಂಡು ಬಲರೇ ಬಪ್ಪರೇ ರುದ್ರ, ಹರ ಹರ ಮಹಾದೇವದೇವ. ರಾತ್ರಿಯೋಳ್ ರಾತ್ರಿಯೋಳ್ ಹರ ಹರ ರಾತ್ರಿಯೋಳ್. ಯಾವ ರಾತ್ರಿ ಅಧಿಕ? ಯಾವ ರಾತ್ರಿ ಅಧಿಕ? ಶಿವರಾತ್ರಿಯೇ ಅಧಿಕ. ಹೂಗಳಲ್ಲಿ ಯಾವುದು ಅಧಿಕ?
ಹೂಗಳಲ್ಲಿ ಯಾವುದಧಿಕ? ಮಲ್ಲಿಗೆ ಹೂವೇ ಅಧಿಕ. ಹಣ್ಣುಗಳಲ್ಲಿ ಯಾವುದಧಿಕ? ಮಾವಿನ ಹಣ್ಣೇ ಅಧಿಕ. ಪತ್ರೆಗಳಲ್ಲಿ ಯಾವುದಧಿಕ? ಬಿಲ್ಲುವ ಪತ್ರೆಯೇ ಅಧಿಕ. ಭಕ್ತರಲ್ಲಿ ಯಾರು ಅಧಿಕರು? ಭಕ್ತರಲ್ಲಿ ಯಾರು ಅಧಿಕರಲ್ಲ. ಭಕ್ತಿ ಪೂರ್ವಕವಾಗಿ ಊರಿನ ಹೊರಭಾಗದಲ್ಲಿ ನೆಲೆಗೊಂಡಿರುವಂತಹ ಮುದ್ದಾದ ಮುದ್ದು ಮಾರುತಿಯೇ ಅಧಿಕ. ಬಲರೇ ರುದ್ರ, ಯಾವ ಮುದ್ದು ಮಾರುತಿಯ ಭಕ್ತಿ ಪೂರ್ವಕವಾಗಿ ತನ್ನ ಎದೆ ಸೀಳಿಕೊಂಡು, ತನ್ನ ಎದೆ ಸೀಳಿಕೊಂಡು ಜಗತ್ತಿಗೆ ಸೀತಾಮಾತೆಯ ಶ್ರೀ ರಾಮಚಂದ್ರನನ್ನು ಜಗತ್ತಿಗೆ ತೋರ್ಪಡಿಸಿದಂತಹ ಮುದ್ದಾದ ಮುದ್ದು ಮಾರುತಿಯೇ ಅವನೇ ಅಧಿಕ. ಬಲರೇ ರುದ್ರ, ಬಪ್ಪರೇ ರುದ್ರ, ಹರ ಹರ. ಕಣ್ಣು ಬಿಟ್ಟರೆ ಜನನ, ಕಣ್ಣು ಮುಚ್ಚಿದರೆ ಮರಣ. ಈ ರೆಪ್ಪೆಗಳು ಆಡುತ್ತಿದ್ದರೆ ಅದೇ ಜೀವನ. ಬಲರೇ ರುದ್ರ, ಆಗಸಕ್ಕೆ ಏನೇನು ಹಾಕಿದವರಿಲ್ಲ, ಭೂಮಿಯನ್ನು ಅಗೆದು ಬಗೆದು ತಲಪಾಯ ಕಂಡವರಿಲ್ಲ, ಉರಿಯುವ ಸೂರ್ಯನಿಗೆ ಬೆಂಕಿ ಹಚ್ಚಿಟ್ಟವರಿಲ್ಲ, ಬೀಸೋ ಗಾಳಿಯನ್ನ ತಡೆಯಾಕವರಿಲ್ಲ. ಮುದ್ದಾದ ಮುದ್ದು ಮಾದೇಶ್ವರನ ಮರೆತು ಬದುಕಿ ಉಳಿದವರಿಲ್ಲ. ಬಲರೇ ರುದ್ರ, ಯಾವ ಮುದ್ದು ಮಾದೇಶ್ವರನ ಅಡಿದಾವರಗಳಿಗೆ ವಂದಿಸುತ್ತ ಕೆಂಡರ್ಚನೆಗೋಸ್ಕರವಾಗಿ ವೀರಭದ್ರೇಶ್ವರನ ತನ್ನ ಭುವಿಯ ಭೂಗರ್ಭವನ್ನು ಸೀಳಿಕೊಂಡು ರುದ್ರ ನರ್ತನ ಮಾಡುತ್ತಾ ದಕ್ಷ ಬ್ರಹ್ಮನ ರಾಜಾಜಿರಾಜ ರಾಜಗಂಭೀರ ರಾಜ ಪರಮೇಶ್ವರ ಶೌರ್ಯ ಪ್ರತಾಪ ಭದ್ರಕಾಳಿ ರಮಣ ಜಲಗಂಠ ಮಲ್ಲ ವಿಪರೀತ ನಾಯಕ ಬಂಡೇರಗಂಡ ಹರೇ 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 ಹರೇ. ಆ ನವಬ್ರಹ್ಮನೋಳ್ ಮೇಲಾದಂತಹ ದುರುಳ ದಕ್ಷ ಬ್ರಹ್ಮನ ಶಿರವನ್ನು ಕಡೆದಂತಹ ದೊರೆಯೇ ಯಾವಯ್ಯ ನಮ್ಮಯ್ಯ ಪರಮಹ ಗುರುವೀರಭದ್ರ. ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ರುದ್ರ ಬಲ್ಬಲರೆ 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 ರುದ್ರ ಬಲರೆ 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 ಪಾಲ್ವರೆ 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 ಬಲರೆ ಪರಮಹ ಗುರುವೀರಭದ್ರ ಯಾವಯ್ಯ ನಮ್ಮಯ್ಯ ವಾದ್ಯಗಳೊಂದಿಗೆ.